ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಕಲಬುರಗಿ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಅಪರಾಧ ಪ್ರಕರಣಗಳಲ್ಲಿ ಜೈಲು ಸೇರಿ ಹದಿನಾಲ್ಕು ವರ್ಷ ಶಿಕ್ಷೆ ಮುಗಿಸಿ ಜೀವಾವಧಿ ಶಿಕ್ಷೆಗೆ ಒಳಗಾದಂಥ ಕಲಬುರಗಿ ಕೇಂದ್ರ ಕಾರಾಗೃಹದ ಏಳು ಕೈದಿಗಳನ್ನ ಸನ್ನೆಡೆದ ಆಧಾರದ ಮೇಲೆ ಅವಧಿ ಪೂರ್ಣವಾಗಿ ಬಿಡುಗಡೆ ಮಾಡಲಾಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮರಕಂದನಹಳ್ಳಿ ಗ್ರಾಮದ ನಿವಾಸಿ ಶಿವಪ್ಪ ಸೋಲಾಪುರ್, ಅದೇ ರೀತಿ ಕಲಬುರಗಿ ಜಿಲ್ಲೆಯ ಶಂಕರಂಗಾಂವ್ ನಿವಾಸಿ ಮಾಣಿಕ್ ಮತ್ತು ಸೇಡಂ ತಾಲೂಕಿನ ಬಂಡೆಂಪಳ್ಳಿ ಗ್ರಾಮದ ಶಿವರಾಜ್ ಮತ್ತು ಆನಂದ್ ಉಪ್ಪರ್, ಸೇಡಣ್ಣ ಮುದೋಳ, ಅದೇ ರೀತಿ ಅಂಜಲಪ್ಪ, ಭಾಲ್ಕಿ ತಾಲೂಕಿನ ಕೋನ್ ಮೆಳ್ಖೇಡ್ ಗ್ರಾಮದ ನಿವಾಸಿ ಆನಂದ್ ಹಾಗೂ ಚಿತ್ತಾಪುರ್ ತಾಲೂಕಿನ ಕಡೆಹಳ್ಳಿ ಗ್ರಾಮದ ಸಂಗಪ್ಪ ಎಂಬ ಏಳು ಜನ ಕೈದಿಗಳನ್ನು ಬಿಡುಗಡೆ ಮಾಡಲಾಯಿತು. ಸಂಘ ಪರಿವಾರದವರು ಕೆಲವು ಕಡೆ ಬುರ್ಕ ಹಾಕೊಂಡು ಗಲಾಟೆ ಮಾಡ್ಕೊಂಡು ಹೋಗಿ ಬಿಡ್ತಾರೆ, ಇದೇನು ಹೊಸದಲ್ಲ, ನನ್ನ ಬಳಿ ವಿಡಿಯೋ ಇವೆ ಅಂತ ಕಾಂಗ್ರೆಸ್ನ ಹಿರಿಯ ಮುಖಂಡ ಬಿ ಕೆ ಹರಿಪ್ರಸಾದ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಆರ್ ಎಸ್ ಎಸ್ಗೆ ನೂರು ವರ್ಷ ಅವರ ಪಿತೃಪಕ್ಷಕ್ಕೆ ತುಂಬಿದೆ, ಹಾಗಾಗಿ ಅವರು ಮಾ ಈ ರೀತಿ ಮಾಡ್ತಾರೆ. ಆರ್ ಎಸ್ ಎಸ್ ಅವರು ಅವರ ಎಲ್ಲ ಚಿಂತನೆಗಳು ಅನುಷ್ಠಾನಕ್ಕೆ ತರುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ಕರ್ನಾಟಕದಲ್ಲಿ ಅದು ಸಾಧ್ಯವಲ್ಲ. ನನ್ನ ಹತ್ರ ವಿಡಿಯೋ ಇದೆ, ಶಾಂತಿ ಕದಡುವಂತ ಯತ್ನ ಅವರು ಮಾಡಿದ್ದಾರೆ, ತನಿಖೆ ಮಾಡಿಸಿ ಎಲ್ಲ ಕಡೆ ಶಾಂತಿ ಕದಡಿಸಲು ಪ್ರಯತ್ನ ಮಾಡ್ತಿದ್ದಾರೆ. ವಿಜಯಪುರದಲ್ಲಿ ಪಾಕಿಸ್ತಾನ ಬಾವುಟ ಹಾರಿಸಿದವರು ಸಂಘ ಪರಿವಾರದವರು ಅಂತ ವಾಗ್ದಾಳಿಯನ್ನ ಮಾಡಿದ್ರು.
ಮಾತಾಡಬಾರ್ದು. ಈಗಾಗಲೇ ನಾನು ಹೇಳಿದ್ದೀನಿ, ನಾನು ನನ್ನ ವಿಚಾರದಲ್ಲಿ ಯಾರೂ ಮಾತಾಡೋದು ಬೇಕಾಗಿಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋನು, ನಾನು ಯಾವುದೇ ಸಮುದಾಯ ಗಿಮುದಾಯ ಅಂತ ಬಂದವನಲ್ಲ. ನನ್ನ ಜಾತಿ ಕಾಂಗ್ರೆಸ್ ಜ ಪಕ್ಷ, ನನ್ನ ಧರ್ಮ ತ್ರಿವರ್ಣ ಧ್ವಜ, ನನ್ನ ಗ್ರಂಥ ಸಂವಿಧಾನ. ಅದರಿಂದ ಅದು ಬಿಟ್ಟು ಬೇರೆ ಏನೂ ಮಾತಾಡೋದಿಲ್ಲ.
ಚುನಾವಣೆ ಪೂರ್ವದಲ್ಲಿ ಕೆಲವೊಂದಿಷ್ಟು ಬೇಡಿಕೆಗಳು ಇಟ್ಟಿದ್ದೀವಿ, ಅದೆಲ್ಲ ಈಡೇರಿಸ್ತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದ ಮೇಲೆ ಯಾವುದು ಮಾಡ್ತಾ ಇಲ್ಲ ಅಂತ ಅಸಮಾಧಾನ ಅಲ್ವಾ?
ಅದು ಪ್ರಣಾಳಿಕೆ, ಪ್ರಣ ಸರ್ಕಾರದಲ್ಲಿ ಪ್ರಣಾಳಿಕೆ ಇದೆ, ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಏನಾದರೂ ಹೇಳಿದರೆ ಅದನ್ನು ನಾವು ಸಹ ಮುಖ್ಯಮಂತ್ರಿಗಳು ಹೇಳ್ತೀವಿ. ಆದಷ್ಟು ಏನೇನು ಭರವಸೆಗಳನ್ನು ಕೊಟ್ಟಿದ್ವಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ತೀವಿ ಅಷ್ಟೆ.
ಈ ಈ ಮೈಸೂರು ಉದಯಗಿರಿ ಗಲಾಟೆ ಸರ್.
ಉದಯಗಿರಿ ಇವೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿಪಾ ಪರಿವಾರದ ಕೃಪಾಪೋಷಿತ ಕೃತ್ಯಗಳಿದು, ಕುಕೃತ್ಯಗಳು. ಕರ್ನಾಟಕ ರಾಜ್ಯದಲ್ಲಿ ನಾವು ಈಗಾಗಲೇ ನಮ್ಮ ಪ್ರಣಾಳಿಕೆಯ ಶೀರ್ಷಿಕೆಯಲ್ಲಿ ಹೇಳಿದ್ದೀವಿ, ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ. ಶಾಂತಿಯನ್ನು ಕದ್ ಕದಡಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಏನು ಗಲಭೆಗಳು, ಹಿಂಸೆ, ಭಯದ ವಾತಾವರಣ ಸೃಷ್ಟಿಯಾಗಿತ್ತು, ಅದು ತೊಂಬತ್ತು ಪರ್ಸೆಂಟು ಎರಡೇ ತಿಂಗಳಲ್ಲಿ ಕಮ್ಮಿ ಆಗೋಯ್ತು. ಯಾರೂ ಸಹ ಗೊಂದಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನಾದರೂ ಹೇಳೋದಿಷ್ಟೇ ಗೃಹಮಂತ್ರಿಗಳಿಗೆ, ಯಾರೂ ಯಾರೇ ಆದ್ರೂ ಸಹ ಯಾವುದೇ ಧರ್ಮ, ಜಾತಿ, ಭಾಷೆ ಕಾನೂನನ್ನು ಕೈಗೆ ತೆಗೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಶಾಂತಿಯನ್ನು ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಮತ್ತು ನೆಲದ ಕಾನೂನಿನ ಮೂಲಕ ಭಾಳ ಕಠೋರವಾದ ಕಠಿಣವಾದ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಕರ್ನಾಟಕ ರಾಜ್ಯ ಇದು ಬಸವಣ್ಣನವರು, ಕನಕದಾಸ, ನಾರಾಯಣ್ ಗುರು, ಶಿಶುನಾಳ ಶರೀಫು ಇವರೆಲ್ಲ ಇದ್ದಂಥ ನಾಡಿನಲ್ಲಿ ನಾವು ಆ ರೀತಿ ಅಶಾಂತಿ ಮಾಡಲಿಕ್ಕೆ ಬಿಡಲಿಕ್ಕೆ ಆಗೋದಿಲ್ಲ.
ಕಲ್ಲೊಡೆದವ್ರು ಯಾರು ಕೂಡ ಬಿಜೆಪಿ ಅವರೇನಲ್ಲ ಸರ್.
ಮಾದಿಗ ಸಮಾಜದ ವತಿಯಿಂದ ಕಲಬುರಗಿ ನಗರದಲ್ಲಿ ಸಂವಿಧಾನ ಜಾಗೃತಿ ಸಮಾವೇಶ ಮತ್ತು ಒಳ ಮೀಸಲಾತಿ ಜಾರಿ ಕುರಿತು ಹತ್ತೊಕ್ಕಾಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ನೇತೃತ್ವದಲ್ಲಿ ನಗರದ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಸಮಾರಂಭವನ್ನು ಸಂಘದ ರಾಜ್ಯಾಧ್ಯಕ್ಷ ಹನುಮಂತಪ್ಪ ಅಲ್ಕೂಡ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಒಳ ಮೀಸಲಾತಿಯು ಮಾದಿಗ ಸಮುದಾಯದ ನ್ಯಾಯಯುತ ಬೇಡಿಕೆಯಾಗಿದ್ದು ಸರ್ಕಾರ ಕೂಡಲೇ ಒಳ ಮೀಸಲಾತಿ ಜಾರಿಗೆ ಮುಂದಾಗಬೇಕು. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವ ಮೂಲಕ ಸಂವಿಧಾನದ ಬಹುಮುಖ್ಯ ಅಂಶವಾಗಿರುವಂತಹ ಸಮಾನತೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು.
ಅಂಬೇಡ್ಕರ್ ಅವರ ಕುರಿತಾದ ಕ್ರಾಂತಿ ಗೀತೆಯನ್ನ ಕೇಳಿ ಪ್ರಾರ್ಥನಾ ಗೀತೆ ಮಾಡ್ತಾ ಇದ್ದು, ದಯವಿಟ್ಟು ಕೇಳಿ. ಏನಂತೀರ? ಹಾ.
ಸಮಾಜ ಮುಖಂಡರಾದ ಗುಂಡೇಶ್ ಟಾರ್ಪಲ್ ಸರ್ ಅವರು ಕೂಡ ಈ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನಾ ಗೀತೆ ಜೈ ಭೀಮ್.
ಸಕಲರಿಗೂ ಸ್ಫೂರ್ತಿ ಸಿಂಚನ, ಭಾರತದ ದಿವ್ಯ ಚೇತನ, ಸಕಲರಿಗೊಬ್ಬ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಜಯ ಭೀಮರ ಜೀವನ, ಭಾರತದ ದಿವ್ಯ ಚೇತನ, ಸಕಲರಿಗೂ ಸ್ಫೂರ್ತಿ ಸಿಂಚನ.
ಸಮರ್ಪಕ ಉದ್ಯೋಗ ಖಾತ್ರಿ ಕೆಲಸ ನೀಡುವಂತೆ ಹಾಗೂ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಿ ಸರ್ಕಾರದಿಂದ ರೈತರಿಗೆ ಸಾಲ ಸೌಲಭ್ಯ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಉದ್ಯೋಗ ಖಾತ್ರಿ ಕಾಯಕ ಜೀವಿಗಳ ಸಂಘಟನೆಯ ನೇತೃತ್ವದಲ್ಲಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯ ಎದುರು ಬೃಹತ್ ಪ್ರತಿಭಟನೆ ನಡೆಸಿದಂತ ಉದ್ಯೋಗ ಖಾತ್ರಿ ಕಾರ್ಮಿಕರು ಹಾಗೂ ಮಹಿಳೆಯರು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಕಲಬುರಗಿ ಜಿಲ್ಲೆಯಲ್ಲಿ ಕೆಲವೇ ಸಂಘಟನೆಗಳಿಲ್ಲ, ಫೀಲ್ಡಿಗೆ ಹೋಗಿ ಕೆಲಸ ಮಾಡುವಂತ, ಪ್ರತಿದಿನ ಜನರಿಗೆ ಸಂಘಟನೆ ಮಾಡುವಂತ ನಮ್ಮ ಸಂಘಟನೆಗಳವ, ನಮ್ಮ ಸಮಸ್ಯೆಗಳನ್ನು ಕೇಳ್ರಿ ಅಂತ ನಾವು ವಿನಂತಿಯನ್ನ ಮಾಡಿದೆವು. ಮೊನ್ನೆ ದಿನ ಸರ್ ಅವ್ರು ಹೇಳಿದ್ರು, ಬರ್ರಿ ನಿಮ್ ಸಮಸ್ಯೆ ಏನದ ಮಾತಾಡ್ರಿ ಅಂದಿರು, ನಮಗ್ ಬರ್ಲಿಕ್ಕೆ ಆಗಿದ್ದಿಲ್ಲ ಸರ್. ಆದ್ರೆ ಇವತ್ತು ಇಲ್ರಿ, ಯಾರು ಗಡಬಡ್ ಮಾಡ್ಬೇಡ್ರಿ, ಇದ್ದ ಜಾಗದಾಗ ಕೂಡ್ರಿ, ಸರ್ ನಾವು ಬರ್ರಿ ಅಂದ್ರೆ ಬಿಸಿಲಾಗ ಬರ್ತೀವಿ, ಬಿಸಿಲಾಗ ಕೂತವ್ರು ನೆಳ್ಳಾಗ ಕೂಡ್ರಿ, ನಿಮ್ಗೆ ಯಾರಿಗೂ ಬಿಸಿಲಾಗ ಕೂಡಿಸುವ ಇಚ್ಛೆ ಇಲ್ಲ, ಪಾಂಡ್ರಂಗ್ ಬರ್ರಿ, ಆಯ್ತಾ? ಸೊ ಈಗ ಸರ್ ಅವರಿಗೆ ಮನವಿ ಪತ್ರ ನಾವು ಮ್ಯಾಲ ಕೊಟ್ಟಿದ್ದೆವು. ಅದ್ರ ಹಿಂದ್ಗಡೆ ಸಮಸ್ಯೆಗಳವ, ಸಮಸ್ಯೆಗಳು ಸರ್ ಓದ್ಕೊಂಡಾರ ಅಂತ ನಾನು ಭಾವಿಸ್ತೀನಿ. ಆ, ಇಲ್ಲ ಅಂತ ಹೇಳಿದ್ರೆ ನಾನು ಒಂದೊಂದನ್ನೇ ವಿವರಣೆ ಮಾಡಬಹುದು. ಈ ಇಷ್ಟು ಸಮಸ್ಯೆಗಳವ ಸರ್. ಆಕ್ಚುಲಿ ನಮ್ಮಲ್ಲಿ ಇವತ್ತು ಎರಡು ವಿಷಯ ಇಟ್ಕೊಂಡು ಹೋರಾಟಕ್ಕೆ ಬಂದಿದ್ದೀವಿ. ಒಂದು micro finance is main subject. ಇಲ್ಲಿ ಡಿ ಸಿ ಆಫೀಸಿಗೆ ಹೋಗ್ತೇವೆ. ನಮ್ಗಿರೋದು ನಮ್ಮ ಹಳ್ಳಿ ಒಳಗೂ ದೊಡ್ಡ ಮಟ್ಟದಲ್ಲಿ ಮೈಕ್ರೋ ಫೈನಾನ್ಸ್ ಇಂದ ಸಾಲ ತಗೊಂಡಾರ, ವಾರಕ್ಕೊಮ್ಮೆ ರೊಕ್ಕ ಕಟ್ತಾರ. ಬಟ್ ನಮಗ ಉದ್ಯೋಗ ಖಾತ್ರಿ ಒಳಗ ಮೂವತ್ತೈದು ಸಾವಿರಕ್ಕೆ ಒಂದ್ ಸಾವಿರ ಕಡಿಮೆ ಹಣ ನಮ್ಮ ಅಕೌಂಟಿಗೆ ಒಂದು ನೂರು ದಿವಸದ ಬಿದ್ರ ನಾವು ಮೈಕ್ರೋ ಫೈನಾನ್ಸ್ ಸಾಲ ತಗೊಳ್ಳುವ ಅಗತ್ಯ ಇಲ್ಲ. ನಮಗೆ ರೊಕ್ಕ ಇಲ್ಲ, ಬ್ಯಾಂಕ್ಲಿಂದೂ ಸಾಲ ಕೊಡಲ್ಲ, ನಾವು ದುಡ್ದ ಕೂಲಿನೂ ನಮಗೆ ಕೊಡಲ್ಲ. ಮತ್ತು ಪ್ರೈವೇಟ್ ಮೈಕ್ರೋ ಫೈನಾನ್ಸ್ದವರು ನಬಾರ್ಡಲ್ಲಿ ಆರ್ ಬಿ ಐದಲ್ಲಿ ರಿಜಿಸ್ಟ್ರೇಷನ್ ಆಗ್ಲಾರ್ದಂತ ಸಂಘಗಳದಾಗ ನಾವು ಸಾಲ ತಗೊಂಡು ಹೈರಾಣಕ್ಕೆ ಬೀಳತ್ತೀವಿ. ನಾವು ಆಕ್ಚುಲಿ ನಗರ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ತರ್ರಿ ಅಂತ ಡಿಮಾಂಡ್ ಇಟ್ಟಿವಿ, ಅದು ಮುಂದಿನ ದಿನದ ಮಾತು. ಆದ್ರೆ ಇವತ್ತು ನಾವು ನಿಮ್ಗ ಇಷ್ಟು ಸಮಸ್ಯೆಗಳು ಕೊಟ್ಟಿದ್ದೆವು ಆಲ್ರೆಡಿ. ಕೆಲವು ಹಳ್ಳಿ ಮಾತ್ರ, ಇನ್ನಷ್ಟು ಹಳ್ಳಿಗಳು ನಮ್ಮಲ್ಲಿ ಬಂದು ಇನ್ನು ಬರ್ಸಿಲ್ಲ, ಬೇರೆ ಬೇರೆ ಬರ್ಲಿಕ್ಕೆ ಆನ್ the way ಹರ. ಬಟ್ ಅದೆಲ್ಲ ಡೀಟೇಲ್ ಅನ್ನ ನಿಮ್ಗೆ ಕೊಡ್ತೀವಿ. ಒಂದು ಮೀಟಿಂಗ್ ಅನ್ನ ನೀವು ಕರಿಬೇಕು. ಬಟ್ ತಕ್ಷಣ ಎಷ್ಟು ಊರುಗಳದ್ದು ಹೇಳಿದೆವು ಅಷ್ಟು ಊರು ಸಮಸ್ಯೆಗಳಿಗೆ ನೀವು ಅಡ್ರೆಸ್ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ ಸರ್. ಎಕ್ಸಾಂಪಲ್ ಎರಡು ಹಳ್ಳಿ ಮಾತ್ರ ನಾನು ನಿಮಗೆ ಹೇಳ್ತೀನಿ. ಒಂದನೇದಾಗಿ ಚಿತ್ತಾಪುರ ತಾಲೂಕಾ ಹೊನಗುಂಟ ಗ್ರಾಮ ಪಂಚಾಯತ್ ಕಡೆಹಳ್ಳಿ. ಕಡೆಹಳ್ಳಿಯವ್ರು ಬಂದಿರಲ್ಲ, ಭಾಳ ಊರ್ದವ್ರು ಬಂದಿರಿ, ಎಲ್ಲ ಊರ್ದು ನಾನು ಇಲ್ಲಿ ಹೆಸರು ಎತ್ತಲ್ಲ, ಅದ್ರೊಳಗೆ ಬರ್ದಿದ್ದೆವು, ಸರ್ ನೋಡ್ಕೊಳ್ತಾರ ಅವೆಲ್ಲ. ಕಡೆಹಳ್ಳಿ ಊರೊಳಗ ಉದ್ಯೋಗ ಖಾತ್ರಿ ಬಂದಾಗಿಂದ ಇಲ್ಲಿಯ ತನಕ ಒಂದೇ ಒಂದು ಕೆಲಸ ಕೊಟ್ಟಿ. ಆ ಉದ್ಯೋಗ ಖಾತ್ರಿ ಬಂದಾಗ ಹದಿನೈದು ವರ್ಷದ ಹಿಂದೆ ತನಕ ಕೆಲಸ ಕೊಟ್ಟಾರ. ಹದಿನೈದು ವರ್ಷ ಅಲ್ಲ ಸುಜಾತ, ಹನ್ನೆರಡು ವರ್ಷದ ಹಿಂದೆ, ಹನ್ನೆರಡು ವರ್ಷದಿಂದ ಇಲ್ಲಿ ತನಕ ಒಬ್ರಿಗೂ ಕೆಲಸ ಕೊಟ್ಟಿಲ್ಲ. ಕಡೆಹಳ್ಳಿಯವರು ಬಂದಿರಲ್ರಮ್ಮ, ಆ ಒಬ್ರಿಗೆ ಕೆಲಸ ಕೊಟ್ಟಿಲ್ಲ. ನಾವು ಸರ್ ಅಲ್ಲಿ ನಮ್ಮ ಅಂಗನವಾಡಿ ಟೀಚರ್ ಇದ್ದಾರ. ಇದು.
ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವಂತಹ ರೈತ ನಾಯಕ ಕುರುಬೂರು ಶಾಂತಕುಮಾರ್ ಅವರು ಬೇಗ ಗುಣಮುಖರಾಗಲಿ ಅಂತ ಅಭಿಮಾನಿಗಳು ಹಾಗೂ ರೈತ ಮುಖಂಡರು ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಫಜಲ್ಪುರ್ ತಾಲೂಕಿನ ಹವಳಗ ರೇವಣಸಿದ್ದೇಶ್ವರ ದೇವ ದೇವಸ್ಥಾನದಲ್ಲಿ ರೈತ ಮುಖಂಡರು ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ದೆಹಲಿಯಲ್ಲಿ ಎಂಎಸ್ಪಿ ಬೆಲೆ ನಿಗದಿ ಕುರಿತು ನಡೀತಿರುವಂತಹ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂತಹ ಕುರುಬೂರು ಶಾಂತಕುಮಾರ್ ಅವರು ಕೇಂದ್ರ ಸಚಿವರು ಕರೆದ ಸಭೆಯಲ್ಲಿ ಭಾಗವಹಿಸಲು ಹೊರಟ ಸಂದರ್ಭದಲ್ಲಿ ಕಾರು ಅಪಘಾತಕ್ಕೀಡಾಗಿ ಚಂಡೀಗಢ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಜ್ಯ ಸರ್ಕಾರ ಏರ್ ಆಂಬ್ಯುಲೆನ್ಸ್ ಮುಖಾಂತರ ಬೆಂಗಳೂರಿಗೆ ಕರೆತಂದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಶಾಂತಕುಮಾರ್ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರು.
ಮಾತಾಡ್ರಿ.
ವಿಡಿಯೋ.
ಹಾಂ, ಮಾತಾಡ್ರಿ.
ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು ರೈತ ರತ್ನ ಕುರುಬೂರ್ ಶಾಂತಕುಮಾರ್ ಅವರು ದೆಹಲಿಯಲ್ಲಿ ಎಂ ಎಸ್ ಪಿ ಬೆಲೆ ನಿಗದಿಗಾಗಿ ಏನು ಹೋರಾಟ ನಡೀತಿತ್ತು, ಹೋರಾಟದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕರೆದಂಥ ಸಭೆಗೆ ಹೋಗುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾರ್ ಆಕ್ಸಿಡೆಂಟ್ ಆಗಿ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದ್ದು, ಅದರಿಂದ ದೆಹಲಿ ಆಸ್ಪತ್ರೆಯಿಂದ ಇವತ್ತು ಬೆಂಗಳೂರು ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಹೆಲಿಕಾಪ್ಟರ್ ಮುಖಾಂತರ ಸರ್ಕಾರದವರು ವ್ಯವಸ್ಥೆ ಮಾಡಿ ಶಾಂತಕುಮಾರ್ ಸರ್ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೂ ಕೂಡ ನಾವು ಕಲಬುರಗಿ ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದಿಂದ ಇವತ್ತು ಹವಳಗ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನದ ಒಂದು ಜಾಗದಲ್ಲಿದ್ದೀವಿ. ರೇವಣಸಿದ್ದೇಶ್ವರರಿಗೆ ಒಂದು ಪೂಜೆ ಸಲ್ಲಿಸಿ ಶ್ರೀ ಕುರುಬೂರ್ ಶಾಂತಕುಮಾರ್ಜಿಯವರ ಆರೋಗ್ಯ ಬೇಗ ಚೇತರಿಸಿಕೊಳ್ಳಲಿ, ಮೊದಲಿನಂತೆ ಅವರು ನಡೆದಾಡಿ ರೈತರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಲಿ ಎಂದು ಜಗದ್ಗುರು ರೇವಣಸಿದ್ದೇಶ್ವರಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಪೂಜೆ ಸಲ್ಲಿಸಿ ಇವತ್ತು ಪ್ರಾರ್ಥಿಸಿದ್ದೇವೆ. ಧನ್ಯವಾದಗಳು.
ವಿಶ್ವದಾದ್ಯಂತ ಚರ್ಚೆಗೆ ಕಾರಣವಾಗಿರುವಂತಹ ಕೃತಕ ಬುದ್ಧಿಮತ್ತೆ ಮಾನವನನ್ನ ಮೀರಿಸಲು ಸಾಧ್ಯವಿಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹ ಮಾನವನ ಸೃಷ್ಟಿಯಾಗಿದೆ ಎಂಬುದನ್ನು ಯಾರೂ ಮರೆಯಬಾರದು ಅಂತ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ತಿಳಿಸಿದರು. ಬಸವ ವಿಶ್ವವಿದ್ಯಾಲಯದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ಶರಣಬಸವ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಆಯೋಜಿಸಿದಂತಹ ಕಲ್ಯಾಣ ಕರ್ನಾಟಕ ಮೀಡಿಯಾ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಮೀಡಿಯಾ ಹಬ್ಬ ಈ ಒಂದು ಉದ್ಘಾಟನೆ ಸಮಾರಂಭದ ಉದ್ಘಾಟಕರಾಗಿ ಉಪಸ್ಥಿತಿರುವಂತಹ ಪೂಜ್ಯ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಅವ್ವಾಜಿ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ಒಂದು ಸಮಾರಂಭದಲ್ಲಿ ಆಶಯ ಒಂದು ಭಾಷಣವನ್ನು ಮಾಡಿರುವಂತಹ ಮಾನ್ಯ ಅಧ್ಯಕ್ಷರು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಶ್ರೀಮತಿ ಆಯೇಷಾ ಖನೂಮ್ ಅವರೇ, ಹಾಗೂ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಫೌಜಿಯಾ ತರನ್ನುಮ್ ಅವರೇ, ಹಾಗೂ ಉಪಕುಲಪತಿಗಳಾಗಿರುವಂತಹ ಡಾಕ್ಟರ್ ಅನಿಲ್ ಕುಮಾರ್ ಬಿಡ್ವೆ ಅವರೇ, ಉಪಕುಲಪತಿಗಳು ಕೊಪ್ಪಳ ವಿಶ್ವವಿದ್ಯಾಲಯ ಡಾಕ್ಟರ್ ಬಿ ಕೆ ರವಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಡಾಕ್ಟರ್ ಎಸ್ ಜಿ ಡೊಳ್ಳೆಗೌಡ್ರು ಅವರೇ, ರಿಜಿಸ್ಟ್ರಾರ್ ಅವರೇ, ಡಾಕ್ಟರ್ ವಿ ಡಿ ಮೈತ್ರಿ ಅವರೇ, ಮತ್ತು ನಮ್ಮ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಮಾಡಿರುವಂತಹ ಯಾಕಂದರೆ ಅವ್ರಿಗೆ ನಾನು ನಮ್ಮ ತಂದೆಯವರ ಕಾಲದಿಂದ, ನಾವು ಕಾಲೇಜಲ್ಲಿದ್ವಿ, ಅಂದಿನಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಮುಖ್ಯಸ್ಥರು, ಪತ್ರಿಕಾ ಮಾಧ್ಯಮ ಹಾಗೂ ಸಮೂಹ ಸಂವಾದ ವಿಭಾಗದ ಶರಣಬಸವ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಟಿ ವಿ ಶಿವಾನಂದ್ ಅವರೇ, ಹಾಗೂ ವಿಶೇಷ ಆಹ್ವಾನಿತರು, ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಲಬುರಗಿ ಜಿಲ್ಲೆ ಅಧ್ಯಕ್ಷರಾಗಿರುವಂಥ ಬಾಬುರಾವ್ ಯಡ್ರಾಮಿ ಅವರೇ, ಮಂಜುನಾಥ್ ಡೊಲ್ಲೆನ್ ಅವರೇ, ಹಾಗೂ ಇವತ್ತು ಈ ಒಂದು ಸಮಾರಂಭದಲ್ಲಿ ಇಲ್ಲಿ ಶ್ರೀಮತಿ ರಶ್ಮಿ ಅವರೇ, ಮತ್ತೆ ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ.
ಇವಾಗಿದ್ವು ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ Kalaburagi News Round-Up ನಲ್ಲಿ.